ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಹೊಸದಾಗಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ, ತುಂಬ ಹಳೆ ವಿಡಿಯೋ ಅಲ್ಲ, ಜಸ್ಟ್ ಒಂದು 2 ಡೇಸ್ ಬ್ಯಾಕ್ ಬಂದಿರತಕ್ಕಂಥ ಒಂದು ಅಪ್ಡೇಟ್. ಅಂದರೆ ಎರಡನೇ ಅವಧಿಗೆ ಅದರಲ್ಲೂ ಈ ಹೈಸ್ಕೂಲ್ಸ್ಗೆ ಮತ್ತೆ ಗೆಸ್ಟ್ ಟೀಚರ್ಸನ್ನು ಅಪಾಯಿಂಟ್ ಮಾಡಲಿಕ್ಕೆ ಒಂದು ಆದೇಶವನ್ನು ಮಾಡಿರುವಂಥದ್ದು. ಒಂದಷ್ಟು ಡಿಮಾಂಡ್ಸ್ ಹೋಗಿದೆ. ಈಗ ಇನ್ನೂ ತುಂಬ ಅಲ್ಲಿ ಲ್ಯಾಕ್ ಆಫ್ ಟೀಚರ್ಸ್ ಇರೋದ್ರಿಂದ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ಅವ್ರನ್ನ ನೇಮಕಾತಿ ಮಾಡಲಿಕ್ಕೆ ಡಿಮಾಂಡ್ ಹೋಗಿರೋದ್ರಿಂದ ಈಗ ಮತ್ತೆ ಅವರಿಗೆ ಅಪಾಯಿಂಟ್ ಮಾಡಿಕೊಡ್ಲಿಕ್ಕೆ ಈಗ ಒಂದು ಆದೇಶವನ್ನು ಮಾಡಿದ್ದಾರೆ. ಎಲ್ಲವನ್ನ ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು. ಸೊ ಒಂದು 5 ನಿಮಿಷ ಟೈಮ್ ಇದ್ದರೆ ಈ ಒಂದು ವಿಡಿಯೋಗೆ ಸ್ಯಾಕ್ರಿಫೈಸ್ ಮಾಡಿ. Let's begins. ಒಂದು ಕಡೆಯಿಂದ ನೋಡೋಣ. ನೋಡಿ, ಇದು ಅಕ್ಟೋಬರ್ 6, 2024, ಜಸ್ಟ್ ಒಂದು 2 ಡೇಸ್ ಬ್ಯಾಕ್ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ವೆರಿ ಫಸ್ಟ್ ಹೆಡಿಂಗಲ್ಲಿ ಪ್ರೌಢಶಾಲೆಗಳಿಗೆ ಮತ್ತೆ ಅತಿಥಿ ಶಿಕ್ಷಕರ ನೇಮಕ ಅಂತಿದೆ. ತಿಂಗಳಿಗೆ ಗೌರವಧನ ಎಷ್ಟು ಅಂತ ಹೇಳಿದರೆ ಅದೆಲ್ಲ ನಿಮಗೆ ಗೊತ್ತೇ ಇದೆ. ಪ್ರೈಮರಿಗೆ 10,000 ಇದೆ, ಹೈಸ್ಕೂಲ್ಸ್ಗೆ 10.5 ಇದೆ, that means 10,500 ಇದೆ. ಸೊ ಇನ್ನು ಇದಕ್ಕೆ ಪೂರಕವಾದ ವಿವರಗಳನ್ನು ಒಂದು ಕಡೆಯಿಂದ ಸ್ಕಾಲಪ್ ಮಾಡ್ತಾ ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿದರೆ ಇಲ್ಲಿ ಕರ್ನಾಟಕ ಸರ್ಕಾರ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಎರಡನೇ ಹಂತದಲ್ಲಿ ಅತಿಥಿ ಶಿಕ್ಷಕರನ್ನು ಷರತ್ತಿಗೆ ಒಳಪಟ್ಟು ನೇಮಕಾತಿ ಮಾಡಿಕೊಳ್ಳುವ ಕುರಿತು ಆದೇಶವನ್ನು ಹೊರಡಿಸಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ಕಂಡೀಷನ್ ಮೇಲೆ ಅಪಾಯಿಂಟ್ ಮಾಡೋದು ಅಂದರೆ ಏನು ಗೆಸ್ಟ್ ಟೀಚರ್ಸನ್ನು. ಸೊ ಯಾರಾದರೂ ಟ್ರಾನ್ಸ್ಫರಲ್ಲಿ ಬಂದರೆ ಅಥವಾ ನೇರ ನೇಮಕಾತಿ ಆದರೆ ಅಥವಾ ಯಾರಾದರೂ ಪ್ರಮೋಷನಲ್ಲಿ ಬಂದರೆ ಆಟೋಮ್ಯಾಟಿಕ್ ಏನಾಗುತ್ತೆ, ಆ ಒಂದು ಹುದ್ದೆ ತನಗೆ ತಾನಾಗಿ ರದ್ದಾಗುತ್ತೆ. ಅದನ್ನೇ ಇಲ್ಲಿ ಷರತ್ತಿಗೆ ಒಳಪಟ್ಟು ನೇಮಕಾತಿ ಮಾಡಿಕೊಳ್ತಕ್ಕಂಥ ಕುರಿತು ಆದೇಶವನ್ನು ಹೊರಡಿಸಿದೆ ಅಂದರೆ ಅದೇ ಅರ್ಥ. ಇಲ್ಲಿ ಒಟ್ಟು 632 ಅತಿಥಿ ಶಿಕ್ಷಕರನ್ನು ವಿವಿಧ ತಾಲೂಕುಗಳಿಗೆ ಹಂಚಿಕೆ ಮಾಡಿದೆ. ಈ ಕುರಿತು ಕ್ರಮಗಳನ್ನು ಕೈಗೊಂಡು ಅಕ್ಟೋಬರ್ 20ರ ಒಳಗೆ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರ ಕಚೇರಿಗೆ ಮಾಹಿತಿ ನೀಡಬೇಕು ಅಂತ ಈಗ ಆದೇಶದಲ್ಲಿ ತಿಳಿಸಿದ್ದಾರೆ. ಅದೊಂದು ಕಾಪಿ ಇದೆ, ನಾನು ಶೇರ್ ಮಾಡ್ತೀನಿ ಅದನ್ನು. ನೋಡಿ, ಅಕ್ಟೋಬರ್ 20 ಒಳಗಡೆ ಶಾಲಾ ಶಿಕ್ಷಣ ಇಲಾಖೆಗೆ ಅಂದರೆ ಆಯುಕ್ತರ ಕಚೇರಿಗೆ ಮಾಹಿತಿಯನ್ನು ನೀಡಬೇಕು. 632 ಜನ ಅತಿಥಿ ಶಿಕ್ಷಕರನ್ನು ವಿವಿಧ ತಾಲೂಕುಗಳಿಗೆ ಹಂಚಿಕೆ ಮಾಡಿದ್ದಾರೆ. ನೆಕ್ಸ್ಟು ಈ ಕುರಿತಂತೆ ಇನ್ನು ಹಲವಾರು ಅಪ್ಡೇಟ್ಸ್ ಇದೆ. ಇದು ಈ ಕುರಿತು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತೆ BB Kaveri ಒಂದು 2 ಡೇಸ್ ಬ್ಯಾಕಲ್ಲಿ ಬಂದಿರೋದ್ರಿಂದ ಈಗ ಆಯುಕ್ತರು ಚೇಂಜ್ ಆಗಿದ್ದಾರೆ. ಬಟ್ 2 ಡೇಸ್ ಬ್ಯಾಕ್ ಅಪ್ಡೇಟ್ ಆಗಿರೋದ್ರಿಂದ ಅಲ್ಲಿ BB Kaveri ಅವರೇ ಆಯುಕ್ತರಾಗಿದ್ದರು. ಅಲ್ಲಿ ಆಯುಕ್ತೆ BB Kaveri ಜ್ಞಾಪನಾ ಪತ್ರವನ್ನು ಹೊರಡಿಸಿದ್ದಾರೆ. ಈ ಬಗ್ಗೆ ರಾಜ್ಯದ ಎಲ್ಲ ಜಿಲ್ಲಾ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಇವರುಗಳಿಗೆ, ರಾಜ್ಯದ ಎಲ್ಲ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ ಇವರುಗಳಿಗೆ ಸೂಚನೆ ನೀಡಲಾಗಿದೆ ಅಂತ ಆ ಒಂದು ಜ್ಞಾಪನಾ ಪತ್ರದಲ್ಲಿ ಅವರು ಹೇಳಿದ್ದಾರೆ. ಸೊ ಜೊತೆಗೆ ನೋಡಿ, ಇಲ್ಲಿ ಒಂದಷ್ಟು ಅಪ್ಡೇಟ್ ಇದೆ. ಜ್ಞಾಪನಾ ಪತ್ರವು 2024 ಮತ್ತು 25ನೇ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಖಾಲಿ ಇರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳುವ ಕುರಿತು ಎಂಬ ವಿಷಯವನ್ನು ಒಳಗೊಂಡಿದೆ. ಸಬ್ಜೆಕ್ಟ್ ಟೀಚರ್ಸ್ಗೆ ಇದು. ಸೊ ರಾಜ್ಯದ ಜಿಲ್ಲಾ ಉಪನಿರ್ದೇಶಕರುಗಳ ಕಚೇರಿಯಿಂದ ಸ್ವೀಕೃತವಾಗಿರ್ತಕ್ಕಂಥ ಪತ್ರಗಳನ್ನು ಉಲ್ಲೇಖಿಸಿ ಈ ಆದೇಶವನ್ನು ಹೊರಡಿಸಲಾಗಿದೆ. ಅಂದರೆ ಡಿಮಾಂಡ್ ಮಾಡಿದ್ದಾರೆ, ಅಟ್ಲೀಸ್ಟ್ ಹೈಸ್ಕೂಲ್ಸಲ್ಲಿ ತುಂಬ ಶಿಕ್ಷಕರ ಸಮಸ್ಯೆ ಇರೋದ್ರಿಂದ ಗೆಸ್ಟ್ ಟೀಚರ್ಸ್ ಆದರೂ ಕೊಡಿ ಇಲ್ಲಿ ಈ ಒಂದು ಅಕಾಡೆಮಿಕ್ ಇಯರ್ ಎಂಡ್ ಆಗೋದ್ರೊಳಗೆ ಅಂತಕ್ಕಂಥ ಡಿಮಾಂಡ್ಸ್ ಹೋಗಿರತಕ್ಕಂಥ ಹಿನ್ನೆಲೆಯಲ್ಲಿ ಸೊ ಈ ಒಂದು ಜ್ಞಾಪನಾ ಪತ್ರವನ್ನು ಆಯುಕ್ತರು ಬಿಡುಗಡೆ ಮಾಡಿರುವಂಥದ್ದು. ನೋಡಿ, ಇಲ್ಲಿ ಆದೇಶದ ವಿವರಗಳು ಅಂತಿದೆ, ಅಲ್ಲೇನು ಹೇಳಿದ್ದಾರೆ ಅಂತ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ 2024 ಮತ್ತು 25ನೇ ಶೈಕ್ಷಣಿಕ ಸಾಲಿಗೆ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ನೇರ ನೇಮಕಾತಿ, ವರ್ಗಾವಣೆ ಮೂಲಕ ಕಾಯಂ ಶಿಕ್ಷಕರ ಭರ್ತಿ ಮಾಡುವವರೆಗೆ ಅಥವಾ ಪ್ರಸಕ್ತ ಶೈಕ್ಷಣಿಕ ಸಾಲಿನ ಅಂತ್ಯದವರೆಗೆ ಇವುಗಳಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಹುದ್ದೆಗಳಿಗೆ ಎದುರಾಗಿ ತಾತ್ಕಾಲಿಕವಾಗಿ ಒಟ್ಟು 8,954 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ಜಿಲ್ಲಾವಾರು ತಾಲೂಕುವಾರು ಹಂಚಿಕೆ ಮಾಡಿ ಆದೇಶಿಸಲಾಗಿತ್ತು ಎಂದು ಹೇಳಲಾಗಿದೆ. ಅಂದರೆ ಈಗ ಹೆಚ್ಚುವರಿವಾಗಿ ನಾನು ಹೇಳಿದ್ನಲ್ಲ, ಸುಮಾರು 600ಕ್ಕೂ ಹೆಚ್ಚು ಹೈಸ್ಕೂಲ್ಗೆ ಗೆಸ್ಟ್ ಟೀಚರ್ಸ್ನ ಅಪಾಯಿಂಟ್ ಮಾಡಲಿಕ್ಕೆ ಈಗ ಒಂದು ಮತ್ತೆ ಜ್ಞಾಪನಾ ಪತ್ರವನ್ನು ಅವರು ಹೊರಡಿಸಿದ್ದಾರೆ. ನೋಡಿ, ಇಲ್ಲಿ ಒಂದಷ್ಟಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆಯೇ ಅಗೇನ್ 2023-24ನೇ ಸಾಲಿನ ಶಿಕ್ಷಕರ ವರ್ಗಾವಣೆ ಕೌನ್ಸಿಲಿಂಗ್ ನಂತರ ಕೆಲವೊಂದು ಜಿಲ್ಲೆಗಳಿಗೆ, ಈವನ್ ಶಿಕ್ಷಕರ ವರ್ಗಾವಣೆಯ ಕೌನ್ಸಿಲಿಂಗ್ ಆದ ನಂತರದಲ್ಲೂ ಕೂಡ ಕೆಲವೊಂದು ಜಿಲ್ಲೆಗಳಲ್ಲಿ ಟೀಚರ್ ಸಮಸ್ಯೆ ಆಗುತ್ತೆ. ಈಗ ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಈ ಒಂದು ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿದ್ದಾರೆ ಈಗ. ಸೊ ಕೆಲವೊಂದು ಜಿಲ್ಲೆಗಳಿಗೆ ಹೆಚ್ಚುವರಿ ಅತಿಥಿ ಶಿಕ್ಷಕರ ಅವಶ್ಯಕತೆ ಇರುತ್ತದೆ ಹಾಗೂ ಕೆಲವೊಂದು ಜಿಲ್ಲೆಗಳಿಗೆ ಕೆಲವು ಅತಿಥಿ ಶಿಕ್ಷಕರ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಅತಿಥಿ ಶಿಕ್ಷಕರ ಮರುಹೊಂದಾಣಿಕೆ ಮಾಡಿಕೊಂಡು ಆದ್ಯಾರ್ಪಣೆ ಅಥವಾ ಹೆಚ್ಚಿನ ಬೇಡಿಕೆ ಸಲ್ಲಿಸಲು ತಿಳಿಸಲಾಗಿತ್ತು ಅಂತ ನೋಡಿ ಅದನ್ನು ಹೇಳಿದ್ದಾರೆ ಇಲ್ಲಿ. ಇನ್ನು ಮುಂದುವರೆದಂತೆ ಜಿಲ್ಲಾ ಉಪನಿರ್ದೇಶಕರುಗಳು ಅತಿಥಿ ಶಿಕ್ಷಕರ ಹುದ್ದೆಗಳ ಅವಶ್ಯಕತೆ ಇಲ್ಲದ ಅಥವಾ ಇರುವ ಕುರಿತು ಪರಿಶೀಲಿಸಿ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಆದ್ಯಾರ್ಪಿಸಿ ಹೆಚ್ಚಿನ ಬೇಡಿಕೆಯನ್ನು ಕಚೇರಿಗೆ ಸಲ್ಲಿಸಿರುತ್ತಾರೆ ಅಂತ ಹೇಳಿದ್ದಾರೆ. ಅಂದರೆ ಎಲ್ಲಿಗೆ ಇವರನ್ನ I think ನಾವು ಫುಲ್ಫಿಲ್ ಮಾಡಬೇಕು, ಎಲ್ಲಿಗೆ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಅವೆಲ್ಲ ನೋಡಿಕೊಂಡು ಇದು ಅವ್ರು ಮಾಡಬೇಕಾಗುತ್ತೆ. ಸೊ ಆ ರೀತಿಯಾಗಿ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ ಈಗ, ಆಯಿತಾ. ಸೊ ಅದನ್ನು ಹೇಳಿದ್ರು ಇಲ್ಲಿ, ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ನೇಮಕಾತಿ ಮಾಡಿಕೊಳ್ಳುವಾಗ ಷರತ್ತುಗಳನ್ನು ಪಾಲಿಸಲು ತಿಳಿಸಿದೆ. ಪ್ರಸ್ತುತ ಅತಿಥಿ ಶಿಕ್ಷಕರಿಗೆ ಗೌರವ ಸಂಭಾವನೆ ಪಾವತಿಸಲು ಅಗತ್ಯ ಇರುವ ಅನುದಾನ ವಿವರಗಳನ್ನು ಲಗತ್ತಿಸಿರುವ ನಮೂನೆಯಲ್ಲಿ ದಿನಾಂಕ 20/10/2024ರ ಒಳಗೆ ನೋಡಿ ಅವ್ರದ್ದೊಂದು ಜಿಮೇಲ್ ID ಇದೆ, ಅಲ್ಲಿಗೆ ಸಲ್ಲಿಸತಕ್ಕದ್ದು ಅಂತ ಹೇಳಿದ್ದಾರೆ. ಇಲ್ಲದಿದ್ದಲ್ಲಿ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು ಅಂತ ಆದೇಶದಲ್ಲಿ ಅವರು ತಿಳಿಸಿದ್ದಾರೆ. ಸೊ ಅದೊಂದು ಕಾಪಿ ಇದೆ, ನಿಮಗೆ ಶೇರ್ ಮಾಡ್ತೀನಿ ನಾನು. ಈಗ ಎರಡನೇ ಅವಧಿಗೆ ಸೊ ಹೈಸ್ಕೂಲ್ಸಲ್ಲಿ the only for ಹೈಸ್ಕೂಲ್ಸ್ಗೆ ಸಂಬಂಧಪಟ್ಟ ಹಾಗೆ ಎರಡನೇ ಹಂತದ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಲಿಕ್ಕೆ ಈಗ ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಸಂಭಾವನೆ ನಿಮಗೆ ಗೊತ್ತೇ ಇದೆ, 10 for primary, 10,500 for high schools. ತುಂಬ ಜನ ರೈಸ್ ಮಾಡಿ ಅಂತ ಅಥವಾ ಹೈಕ್ ಮಾಡಿ ಅಂತ ಕೇಳಿದ್ರೆ ಇನ್ನೂ ಒಂದಷ್ಟು ಜನ ಬೇಗ ಸ್ಯಾಲ್ರಿಯನ್ನು ಬಿಡುಗಡೆ ಮಾಡಿ ಅಂತಕ್ಕಂಥ ಸೊ ವಾದಗಳು ಅಥವಾ ಪ್ರಶ್ನೆಗಳಂತೂ ಸಾಕಷ್ಟು ಬರ್ತಾ ಇದೆ. ಯಾಕೆಂದರೆ ಅದು ಅಟ್ಲೀಸ್ಟ್ ಕಾಲಕ್ಕೆ ಕಾಲಕ್ಕೆ ಆಗಬೇಕೀಗ. ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗಿ ಜೂನಿಂದ ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ಈಗ I think ಒಂದು three more months complete ಆಗೇ ಬಿಡ್ತು. ಈಗ ಅಟ್ಲೀಸ್ಟ್ ಮೊದಲನೇ ಅವಧಿಯ ಸ್ಯಾಲ್ರಿ ಬಂದಿದ್ದರೆ ಸಮ್ವೇರ್ ಅನುಕೂಲ ಆಗ್ತಿತ್ತು ಅಂತಕ್ಕಂಥದ್ದು ಬಹುತೇಕ ಅಭ್ಯರ್ಥಿಗಳ ಒಂದು ಪ್ರಶ್ನೆ ಅಷ್ಟೇ ಇಲ್ಲಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.